ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಬ್ರಾಂಚಸ್ ಓಪನ್ ಆಗಿ ನಾನಿವಾಗ ಸೀರೆ ಹಾಕೊಂಡಿರೋದು C M R shopping mall.
ತೆಲಂಗಾಣದ ಪ್ರಸಿದ್ಧ shopping mall C M R shopping mall Raichur ಶಾಖೆಯನ್ನು ಖ್ಯಾತ ನಟಿ ಸಪ್ತಮಿ ಗೌಡ ಅವರು ಉದ್ಘಾಟಿಸಿದರು. ಸಿಎಂಆರ್ ಶಾಪಿಂಗ್ ಮಾಲ್ ಎಲ್ಲ ವರ್ಗದ ಜನರಿಗೆ ಕೈಗೆಟುಕುವ ದರದಲ್ಲಿ ಉತ್ತಮ ಗುಣಮಟ್ಟದ ವಸ್ತುಗಳನ್ನು ಒದಗಿಸಲಿದೆ. ಆಧುನಿಕ ಫ್ಯಾಷನ್ ಕಲೆಕ್ಷನ್ಗಳು ಇಲ್ಲಿ ಲಭ್ಯವಿವೆ. ಮಾಲ್ನಲ್ಲಿ ಮಹಿಳೆಯರು, ಪುರುಷರು, ಯುವತಿ ಯುವಕರು, ಮಕ್ಕಳಿಗೆ ತಕ್ಕಂತೆ ಆಧುನಿಕ ಫ್ಯಾಷನ್ ಕಲೆಕ್ಷನ್ಗಳು, ಮದುವೆ ಮತ್ತು ಶುಭ ಕಾರ್ಯಗಳಿಗೆ ವಿಶೇಷ ಉಡುಪುಗಳು ಸಿಎಂಆರ್ ಶಾಪಿಂಗ್ ಮಾಲ್ನಲ್ಲಿವೆ. ದಸರಾ ಮತ್ತು ದೀಪಾವಳಿ ಹಬ್ಬಗಳು ಶೀಘ್ರದಲ್ಲಿಯೇ ಬರಲಿದೆ. ಸಿಎಂಆರ್ ಶಾಪಿಂಗ್ ಮಾಲ್ನಲ್ಲಿ ಜನರ ಅಭಿರುಚಿಗೆ ತಕ್ಕಂತೆ ಆಧುನಿಕ ಫ್ಯಾಷನ್ ಕಲೆಕ್ಷನ್ಗಳಿವೆ. ರಾಯಚೂರಿನಲ್ಲಿ ಮೊದಲ ಶಾಪಿಂಗ್ ಮಾಲ್ ಇದಾಗಿದ್ದು, ಮುಂಬರುವ ದಿನಗಳಲ್ಲಿ ವಿಸ್ತರಣೆ ಆಗಲಿದೆ ಎಂದರು. ಸಿಎಂಆರ್ ಶಾಪಿಂಗ್ ಮಾಲ್ ವ್ಯವಸ್ಥಾಪಕ ಲಿಂಗಮೂರ್ತಿ ಮಾತನಾಡಿ, ಸಿಎಂಆರ್ ಶಾಪಿಂಗ್ ಮಾಲ್ ದಕ್ಷಿಣ ಭಾರತದಲ್ಲಿ ಅತ್ಯುತ್ತಮ ಹೆಸರುವಾಸಿಯಾಗಿದೆ. ಮುಂಬೈ, ಅಹಮದಾಬಾದ್, ಒರಿಸ್ಸಾ ರಾಜ್ಯದಲ್ಲಿ ಶಾಪಿಂಗ್ ಮಾಲ್ಗಳಿವೆ. ಆಂಧ್ರಪ್ರದೇಶದಲ್ಲಿ ಇಪ್ಪತ್ತೇಳು, ತೆಲಂಗಾಣದಲ್ಲಿ ಹದಿಮೂರು, ಕರ್ನಾಟಕದ ರಾಯಚೂರಿನಲ್ಲಿ ಮೊದಲ ಶಾಪಿಂಗ್ ಮಾಲ್ ಇದೀಗ ಉದ್- ಉದ್ಘಾಟಿಸಲಿದೆ ಎಂದರು. ಮಹಿಳೆಯರಿಗೆ, ಯುವಕರಿಗೆ, ಯುವತಿಯರಿಗೆ, ಮಕ್ಕಳಿಗೆ ಒಂದೇ ಸೂರಿನಡಿ ಬಟ್ಟೆಗಳನ್ನು ಖರೀದಿ ಮಾಡಬಹುದು. ಎಂಆರ್ಪಿ ಬೆಲೆಗಿಂತ ಕಡಿಮೆ ಬೆಲೆಯಲ್ಲಿ ಜೊತೆಗೆ ಗುಣಮಟ್ಟದ ಬಟ್ಟೆಗಳನ್ನು ಮಾರಾಟ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಿಎಂಆರ್ ಶಾಪಿಂಗ್ ಮಾಲ್ ಮಾಲೀಕ ಬಾಲಾಜಿ ಸೇರಿದಂತೆ ಶಾಪಿಂಗ್ ಮಾಲ್ನ ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗದವರು ಇದ್ದರು.
ಸಂಯುಕ್ತಂ ವಹಿರಣಾಜೋಜಿತಪ್ರಿಯಾಂ ಮಧ್ಯಾದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ. ಸಾಕ್ಷಾತ್ ದೀಪಂ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ.
ಪ್ರಸಿದ್ಧ ಆಂಕರ್ ಶಬೀರ್ ಅವರು ಅವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಕ್ಯಾಮ್ರಾಗೆ ಲುಕ್ చూడండి ಸರಿ చూಡಲ್ಲ.
Sir, mobile side.
Sir, mobile side.
Madam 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 ಈ ಕಡೆ.
కెమెరాలో బ్రైట్ గా కనబడుతుంది.
Madam, madam sir, Lingam sir, madam ఇటే లుక్ లైక్ మేడం.
ఇక్కడ కూడా చూడండి.
ಸ್ವಲ್ಪ ಸೈಡ್ ಕೊಡ್ರಣ.
ಖುಷಿ ಆಗ್ತಾ ಇದೆ C M R shopping mall ಇವಾಗ ರಾಯಚೂರಲ್ಲಿ ಓಪನ್ ಆಗಿರೋದು. ಆ, ಸಾಕಷ್ಟು ಜನಕ್ಕೆ ಅಂದ್ರೆ ನಾವು ಬೇರೆ ಬೇರೆ ಕಡೆ ಅಂದ್ರೆ ಬರೀ ಆಂಧ್ರ, ತೆಲಂಗಾಣ, ಒರಿಸ್ಸಾ, ಆ, ಬರೀ ಆ ರಾಜ್ಯಗಳಲ್ಲಿತ್ತು. ಇವಾಗ ನಮ್ಮ ಕರ್ನಾಟಕಕ್ಕೆ ರಾಯಚೂರಿಗೆ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ. ಇವಾಗ ರಾಯಚೂರು ಜನತೆ ಇದ್ರದ್ದು ಎಷ್ಟು ಯೂಸ್ ಮಾಡ್ಕೊಂತಾರೆ, ಯಾಕಂದ್ರೆ ತುಂಬಾ ಒಳ್ಳೆ ಕ್ವಾಲಿಟಿ ಬಟ್ಟೆ ತುಂಬಾ ಒಳ್ಳೆ ಪ್ರೈಸ್ ಅಲ್ಲಿ ಅವೈಲೇಬಲ್ ಇದೆ. ನೀವು ಯಾವ್ದೇ ಹಬ್ಬ ಆಗಿರ್ಬೋದು, ಡೈಲಿ ವೇರ್ ಆಗಿರ್ಬೋದು ಅಥವಾ ಮದ್ವೆ ಆಗಿರ್ಬೋದು, ಎಲ್ಲದಕ್ಕೂ ಅಂಡ್ ಪ್ರತಿಯೊಬ್ರಿಗೂ, ಬರೀ ಹೆಂಗಸ್ರಿಗೆ ಮಾತ್ರ ಅಂತಲ್ಲ, ಎಲ್ಲರಿಗೂ ಇಲ್ಲಿ ಬಟ್ಟೆ ಸಿಗುತ್ತೆ. ಸೊ ಅದೇ ಒಂದು ಆ, ತುಂಬಾ ಖುಷಿ ವಿಚಾರ. So C M R shopping mall ಹೀಗೆ ಬೆಳೀತಾ ಹೋಗ್ಲಿ. ನಲ್ವತ್ತೆರಡು ಬ್ರಾಂಚ್ ಆಗಿದೆ ನಲ್ವತ್ತು ವರ್ಷದಲ್ಲಿ. ಇನ್ನೂ ಸಾಕಷ್ಟು, ಇನ್ನೂ ನಲ್ವತ್ತು ವರ್ಷದಲ್ಲಿ ಇನ್ನೂ ನೂರು ಬ್ರಾಂಚಸ್ ಓಪನ್ ಆಗಲಿ. ಕರ್ನಾಟಕದಲ್ಲಿ ಮತ್ತಷ್ಟು ಕಡೆ ಮ C M R shopping mall open ಆಗಿ ಅವ್ರಿಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗ್ಲಿ. And all the very best ಇಡೀ C M R shopping mall ತಂಡಕ್ಕೆ ಅಂಡ್ ರಾಯಚೂರಲ್ಲಿ ಓಪನ್ ಮಾಡಿದ್ದಕ್ಕೆ ನನ್ನ ಕೃತಜ್ಞತೆಗಳು.
ಸಪ್ತಮಿ ಗೌಡ ಅವರು ಮುಂದಿನ ಪ್ರಾಜೆಕ್ಟ್ ಬಗ್ಗೆ.
The rise of Ashoka ಅಂತ ಸತೀಶ್ ನೀನಾಸಮ್ ಅವ್ರ ಜೊತೆ ನೆಕ್ಸ್ಟ್ ಅದು ರಿಲೀಸ್ ಇದೆ. ಅದ್ರ ನೆಕ್ಸ್ಟ್ ಸಾಂಗ್ ಮೋಸ್ಟ್ಲಿ ಭಾಳ ಬೇಗ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಅನೌನ್ಸ್ ಮಾಡ್ತೀವಿ. ಸಿನಿಮಾ ಕೂಡ ಅತಿ ಶೀಘ್ರದಲ್ಲಿ ಆ, ಬಿಡುಗಡೆ ಆಗುತ್ತೆ.
ಕಾಂತಾರ ನಂತರ ಸಾಕಷ್ಟು ಪ್ರಾಜೆಕ್ಟ್ಗಳು ಬರ್ತಾ
ಖಾಸಗಿ ಶಾಲೆಗಳ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಜಿಎಸ್ಟಿ ತೆರಿಗೆ ಇಳಿಸುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶದ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ದಸರಾ ಉಡುಗೊರೆ ನೀಡಿದ್ದಾರೆ ಎಂದು ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಹೇಳಿದರು. ಅವರಿಂದು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಬಿಜೆಪಿ ಪಕ್ಷದಿಂದ ಜಿಎಸ್ಟಿ ಖಂಡಿತ ಉತ್ಸವ ಆಚರಿಸಿ ಸಿಹಿ ಹಂಚುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ದೇಶದ ಇತಿಹಾಸದಲ್ಲಿ ಈ ರೀತಿಯ ಘಟನೆಗಳು ಕಾಣುವುದು ಸಾಧ್ಯವಿಲ್ಲ. ಸಾರ್ವಜನಿಕರ ಮೇಲೆ ತೆರಿಗೆ ಹೆಚ್ಚಿಸುವ ನಿರ್ಧಾರಗಳು ಮಾತ್ರ ಕಾಣಬಹುದಾಗಿದೆ. ಆದರೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಹೆಚ್ಚಿದ ಜಿಎಸ್ಟಿ ತೆರಿಗೆ ಇಳಿಸುವ ಮೂಲಕ ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ರೀತಿ ತೆರಿಗೆ ಇಳಿಕೆಗೆ ಕ್ರಮ ಕೈಗೊಂಡ ಪ್ರಧಾನಿಯವರಿಗೆ ಎಲ್ಲರೂ ಕೃತಜ್ಞ ಕೃತಜ್ಞತೆ ಸಲ್ಲಿಸಬೇಕು. ಈ ಮೂಲಕ ಬಡವರು ಮತ್ತು ಮಾಧ್ಯಮ ವರ್ಗದವರಿಗೆ ಪ್ರಧಾನಿ ನೆರವಾಗಿದ್ದಾರೆ ಎಂದು ಹೇಳಿದರು.
ಮೋದಿ ಸರ್ಕಾರ ಮಾಡಿದಂತ ಮೋದಿ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಜಿ, ಭಾರತ್ ಮಾತಾ ಕಿ, ಒಂದೇ ಒಂದೇ. ಜಿ ಎಸ್ ಟಿ ಇಳಿಕೆ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ.
ನರೇಂದ್ರ ಮೋದಿಜಿ ಅವರಿಗೆ, ನಿರ್ಮಲಾ ಸೀತಾರಾಮನ್ ಅವರಿಗೆ, ವ್ಯಾಪಾರಸ್ಥರ ಪರ ಕೇಂದ್ರ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರಿಗೆ, ಬಡ ಸರ್ಕಾರಕ್ಕೆ, ವ್ಯಾಪಾರಸ್ಥರ ಪರವಾಗಿರ್ತಕ್ಕ
ಭಾರತ್ ಮಾತಾ ಕಿ, ಕೇಂದ್ರ ಸರ್ಕಾರಕ್ಕೆ, ಮೋದಿಜಿ ಅವರಿಗೆ.
ಭಾರತ ದೇಶ ಅಂತ ಅಗ್ರಗಣ್ಯ ನಾಯಕರು ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮೊನ್ನೆ ಜಿ ಎಸ್ ಟಿ ದರಗಳನ್ನು ಇಳಿಸುವ ಮೂಲಕ ಇಡೀ ಬಡ ಬಡ ಜನರಿಗೆ, ಮಧ್ಯಮ ವರ್ಗದವರಿಗೆ ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ಅದು ದಸರಾ ಬಹುಮಾನದ ರೀತಿಯಲ್ಲಿ ನಮ್ಮ ಕೊಟ್ಟಿದಂತ ಅದು ಅತಿ ಸಂತೋಷದ ವಿಷಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಇತಿಹಾಸದಲ್ಲಿ ಭಾರತ ದೇಶದಲ್ಲಿ ಯಾರು ಟ್ಯಾಕ್ಸ್ ಏರಿಸಿದಂತ ಉದಾಹರಣೆಗಳು ಇದೆ, ಅದು ಏರಿಸಿದಂತ ಟ್ಯಾಕ್ಸ್ ಇಳಿಸುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಸಮಸ್ತ ಭಾರತ ದೇಶದ ಎಲ್ಲರೂ ನಾವೆಲ್ಲರೂ ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇವೆ ಮತ್ತು ಆಭಾರಿಯಾಗಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇವೆ.
ಇವತ್ತಿನ ದಿವಸ ಭಾರತೀಯ ಜನತಾ ಪಾರ್ಟಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರು ನಿನ್ನೆ ತಾನೇ ಇಡೀ ದೇಶವನ್ನು ಉದ್ದೇಶಿಸಿ ಮಾತನಾಡಿ ಜಿ ಎಸ್ ಟಿ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ಅತ್ಯಂತ ಬಡವರಿಂದ ಹಿಡ್ಕೊಂಡು ಶ್ರೀಮಂತರವರೆಗೂ ಪ್ರತಿಯೊಂದು ಯಾವ ವಸ್ತುಗಳ ಮೇಲೆ ಜಿ ಎಸ್ ಟಿನು ಇಳಿಸಿರ್ತಕ್ಕಂಥದ್ದು ಇದು ಬಹಳ ಇಡೀ ಸಮಾಜಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ವಿಷಯ. ಹತ್ತೊಂಬತ್ತು ಹದಿನೇ ಎರಡ್ ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಮಾಡಿ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡಿ ಜಗತ್ತಿನೇನೆ ನಾಲ್ಕನೇ ಸ್ಥಾನ ಆರ್ಥಿಕ ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಇವತ್ತು ಅದೇ ಆರ್ಥಿಕ ಪರಿಸ್ಥಿತಿ ಒಳಗ ಯಾರೂ ತೊಳ್ಳಾಡಬಾರ್ದು, ಇಡೀ ಸಮಾಜ ಸುರಕ್ಷಿತವಾಗಿರ್ಬೇಕು, ಅನುಕೂಲ ಆಗಬೇಕು ಅಂತ ಹೇಳಿ ವಿದ್ಯಾರ್ಥಿಗಳಿಗೆ, ಬಡವರಿಗೆ, ಯುವಕರಿಗೆ, ಗಿರಿಜನ ಗಿರಿಜನರಿಗೆ, ಮಹಿಳೆಯರಿಗೆ, ಪ್ರತಿಯೊಬ್ಬರಿಗೂ ಉಪಯೋಗ ಆಗ್ತಕ್ಕಂಥ ಈ ಜಿ ಎಸ್ ಟಿದಿಂದ ಎಲ್ಲಾ ವಸ್ತುಗಳಿಗೆ ಇವತ್ತು ಸಸ್ತ ಆಗ್ತಾ ಇದೆ. ಪ್ರತಿಯೊಂದೂ ಇವತ್ತಿನಿಂದ ಇಳಿಕೆ ಆಗ್ತಾ ಇದೆ.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಅದೇ ರೀತಿಯಾಗಿ ರಾಮು ನಾಯಕ್.
ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯಲ್ಲಿ ಜಾತಿ ಕಾಲಂನಲ್ಲಿ ನಾಯಕ ಎಂದೇ ನಮೂದಿಸಬೇಕು ಎಂದು ಹೈದರಾಬಾದ್ ಕರ್ನಾಟಕ ಪ್ರದೇಶ ವಾಲ್ಮೀಕಿ ಸಂಘದ ವಿಭಾಗೀಯ ಕಾರ್ಯದರ್ಶಿ ಎನ್ ರಘುವೀರ ನಾಯಕ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ರಾಜ್ಯ ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗದಿಂದ ಇಂದಿನಿಂದ ಅಕ್ಟೋಬರ್ ಏಳರವರೆಗೆ ಮನೆ ಮನೆಗೆ ನಡೆಯುವ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯಲ್ಲಿ ಧರ್ಮದ ಕಾಲಂನಲ್ಲಿ ಕಾಲಂ ಎಂಟರಲ್ಲಿ ಹಿಂದೂ ಎಂದು ಮತ್ತು ಕಾಲಂ ನಂಬರ್ ಒಂಬತ್ತರಲ್ಲಿ ಜಾತಿ ಕಾಲಂನಲ್ಲಿ ಮೂವತ್ತೆಂಟು ಪಾಯಿಂಟ್ ಎರಡರಲ್ಲಿ ನಾಯಕ ಎಂದು ಕಡ್ಡಾಯವಾಗಿ ನಮೂದಿಸಬೇಕು. ಸಮಾನಾರ್ಥಕ ಪದಗಳಾದ ವಾಲ್ಮೀಕಿ, ನಾಯಕ, ಬೇಡ, ಬೆಡರ್ ಎಂದು ತಾವುಗಳು ಹನ್ನೊಂದರಲ್ಲಿ ಪಡೆದುಕೊಂಡ ಜಾತಿ ಪ್ರಮಾಣ ಪತ್ರದ ಪ್ರಕಾರ ಬರೆಸಬೇಕು ಮತ್ತು ಸಮೀಕ್ಷೆಯಲ್ಲಿ ಕೇಳುವ ಎಲ್ಲ ಮಾಹಿತಿಯನ್ನು ಸಮುದಾಯದವರು ಸರಿಯಾಗಿ ನೀಡಬೇಕು. ಸಮೀಕ್ಷೆಯಲ್ಲಿ ಬರುವ ಅಧಿಕಾರಿಗಳಿಗೆ ಸಮಗ್ರ ಮತ್ತು ಸಂಪೂರ್ಣ ಮಾಹಿತಿಯನ್ನು ನೀಡಬೇಕು. ಮನೆಯ ಮುಂದೆ ಅಂಟಿಸಿದ ಆಯೋಗದ ಸ್ಟಿಕ್ ಅನ್ನು ತೆಗೆದು ಹಾಕಬಾರದು ಎಂದು ಸಮುದಾಯದ ಜನರಲ್ಲಿ ಮನವಿ ಮಾಡಿದರು.
ಸಮೀಕ್ಷೆಯಲ್ಲಿ ಕಾಲಂ ನಂಬರ್ ಎಂಟರಲ್ಲಿ ಧರ್ಮದ ಹೆಸರಿರ್ತದೆ, ಧರ್ಮ ಹಿಂದೂ ಅಂತೇಳಿ ಬರೆಸಬೇಕು. ಜೊತೆಗೆ ಏನು ಕಾಲಂ ನಂಬರ್ ಒಂಬತ್ತರಲ್ಲಿ ನಾಯಕ, ನಮ್ಮ ಜಾತಿಯ ಪದ ನಾಯಕ ಆಗಿರೋದ್ರಿಂದ ನಾಯಕ ಪದನ ಕಡ್ಡಾಯವಾಗಿ ನಾಯಕ ಪದನ ಬಳಸಬೇಕು. ಅದಕ್ಕೆ ಸಮಾನಾರ್ಥಕ ಪದಗಳಾಗಿರ್ತಕ್ಕಂಥ ವಾಲ್ಮೀಕಿ, ನಾಯಕ, ಬೇಡ, ಬೇಡರ್ ಈ ಪದಗಳನ್ನು ಕ್ರಮ ಸಂಖ್ಯೆ ಹನ್ನೊಂದರಲ್ಲಿ ಇದು ಸಮಾನಾರ್ಥಕ ಪದಗಳು ಅಥವಾ ಪರ್ಯಾಯ ಪದಗಳು ಅಂತೇಳಿ ಕರಿತೀವಿ. ಈ ಇದನ್ನ ಸಮುದಾಯದ ಎಲ್ಲರೂ ಕಡ್ಡಾಯವಾಗಿ ಬಳಸುವ ಮೂಲಕ ಸಮ ಆಮೇಲೆ ಅಧಿಕಾರಿಗಳೇನು ಬರ್ತಾರೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿ, ಜೊತೆಗೆ ಇದೇನು ಕಂಪ್ಲೀಟ್ ಮುಗಿಯೋವರೆಗೂ ಶೈಕ್ಷಣಿಕ ಈ ಸಮಸ್ಯೆ ಮುಗಿಯೋವರೆಗೂ ನಿಮ್ಮ ಮನೆಗಳಿಗೇನ ಸ್ಟಿಕ್ಕರ್ಗಳು ಹಚ್ಚಿದ್ದಾರೆ, ಆ ಸ್ಟಿಕ್ಕರ್ಗಳನ್ನ ಯಾವುದೇ ಕಾರಣಕ್ಕೂ ತೆಗಿಬಾರ್ದು ಅಂತೇಳಿ ಮಾಧ್ಯಮದ ಮೂಲಕ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ, ಸಮುದಾಯದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಹಳ್ಳಿಗಳಲ್ಲಿ ಸಾಕಷ್ಟು ಜನ ಅನಕ್ಷರಸ್ಥರಿರ್ತಾರೆ, ಅವರಿಗೆ ಏನು ಬಳಸಬೇಕು, ಯಾವ ರೀತಿ ಬಳಸಬೇಕು ಅಂತ ಗೊತ್ತಾಗಲ್ಲ. ಅಕ್ಷರಸ್ಥರು ಅದಕ್ಕೆ ಸಹಕಾರ ನೀಡಿ ಸಮೀಕ್ಷೆಯನ್ನು ಸಂಪೂರ್ಣವಾಗಿ ಯಶಸ್ವಿ ಆಗೋ ಥರ ಸಹಕಾರ ನೀಡಬೇಕಂತೇಳಿ ಮಾಧ್ಯಮ ಗೋಷ್ಠಿ ಮೂಲಕ ನಾನು ಸಮುದಾಯದವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಏನು ಇವತ್ತಿನ ದಿವಸ
ಇಂದಿನಿಂದ ಕರ್ನಾಟಕ ಹಿಂದುಳಿದ ಆಯೋಗದಿಂದ ನಡೆಯುವ ಜಾತಿ ಸಮೀಕ್ಷೆಯಲ್ಲಿ ಜಿಲ್ಲೆಯ ಸಮುದಾಯದ ಜನರು ಮತ್ತು ಜಾತಿ ಕಾಲಂ ಒಂಬತ್ತರಲ್ಲಿ ಗೊಲ್ಲ ಎಂದು ನಮೂದಿಸಬೇಕು ಎಂದು ರಾಯಚೂರು ಜಿಲ್ಲಾ ಗೊಲ್ಲರ ಸಂಘದ ಮುಖಂಡರು ಶಿವಕುಮಾರ್ ಯಾದವ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಜಾತಿ ಗಣತಿ ಬಗ್ಗೆ ಜನರಲ್ಲಿ ವ್ಯಾಪಕ ಜಾಗೃತಿ ಮೂಡಿಸುವ ಉದ್ದೇಶ ಹೊಂದಲಾಗಿದೆ. ಸಮಾಜದ ಜನರಲ್ಲಿ ಗೊಂದಲ ಬೇಡ. ಜಾತಿ ಗಣತಿದಾರರು ಮನೆ ಮನೆಗೆ ಭೇಟಿ ನೀಡುವ ಸಮಯದಲ್ಲಿ ಸಮಾಜದ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಜಾತಿ ಕಾಲಂ ಒಂಬತ್ತರಲ್ಲಿ ಗೊಲ್ಲ ಎಂದು ಬರೆಸಬೇಕು ಎಂದು ಅವರು ಕರೆ ನೀಡಿದರು. ಸಮಾಜದ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸಮಾಜದ ಜನರು ಸಹಕರಿಸಬೇಕೆಂದು ಕೋರಿದರು.
ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಇಪ್ಪತ್ತೈದು ಇಪ್ಪತ್ತಾರನೇ ದಿನಾಂಕ ಇವತ್ತಿನ ದಿನ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಜಾತಿ ಗಣತಿ ಕೈಗೊಂಡಿದ್ದು, ಈ ಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ಗೊಲ್ಲ ಎಂಬುದಾಗಿ ಜಾತಿಯನ್ನು ಭರಿಸುವ ಜಾಗೃತಿ ಮೂಡಿಸಲು ನಮ್ಮ ಸಮಾಜದ ಏನು ಅಕ್ಷರಸ್ಥರು ಇದ್ದಾರೆ, ಅನಕ್ಷರಸ್ಥರು ಇದ್ದಾರೆ, ಕೆಲವೊಬ್ಬರಿಗೆ ತಿಳುವಳಿಕೆ ಇರಲಾರ್ದಂಥವರಿಗೆ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಮ್ಮ ಸಮಾಜದ ಕಟ್ಟಕಡೆಯ ಇರ್ತಕ್ಕಂಥ ಯಾದವ ಸಮಾಜದವರು ಈ ಒಂದು ಸಮೀ ಏನು ಸಮೀಕ್ಷೆಗೆ ಬಂದಾಗ ಅವರಲ್ಲಿ ಕಾಲಂ ನಂಬರ್ ಒಂಬತ್ತರಲ್ಲಿ ಗೊಲ್ಲ ಅಂತಂದು ಬರೆಸಿ, ಯಾವುದೇ ಉಪಜಾತಿಗಳು ಇಪ್ಪತ್ತಾರಿವೆ, ಅದೆಲ್ಲ ಬಿಟ್ಟು ಕೇಸಿ ಏಕಮಯವಾಗಿ ಗೊಲ್ಲ ಅಂತಂದು ಭರಿಸಿದಾಗ ಮಾತ್ರ ಈ ಸಮಾಜದಲ್ಲಿ ನಮ್ಮದೇ ಆದಂಥ ಜನಸಂಖ್ಯೆ ಆಧಾರ ಮತ್ತು ಎಷ್ಟು ಯಾವ ಮಟ್ಟಿಗೆ ಏನು ಸಾಮಾಜಿಕ ಶೈಕ್ಷಣಿಕವಾಗಿ ಎಲ್ಲ ಅದರಲ್ಲಿ ಇಪ್ಪತ್ತಾರು ಅಂಶಗಳು ಇರ್ತವೆ. ಹಾಗಾಗಿ ನಮ್ಮ ಸಮಾಜದ ಪ್ರತಿಯೊಬ್ಬ ಕುಟುಂಬದ ಸದಸ್ಯರು ಕಡ್ಡಾಯವಾಗಿ ಏನು ಯಾವ ಯಾರೂ ವಂಚಿತರಾಗದೆ ಈ ಒಂದು ಇಪ್ಪತ್ತೆರಡರಿಂದ ಒಂಬ ಏಳನೇ ತಾರೀಕು ತನಕ ಕಡ್ಡಾಯವಾಗಿ ಮನೆಯಲ್ಲಿ ಇದ್ದು ಕೇಸಿ ಬರ್ತಕ್ಕಂಥ ಟೀಚರ್ಗಳಾಗಲಿ, ಅಂಗನವಾಡಿ ಟೀಚರ್ ಯಾರೇ ಸಮೀಕ್ಷೆಗೆ ಬಂದಿರತಕ್ಕಂಥ ಅವರಿಗೆ ಸಮರ್ಪಕವಾಗಿ ಮಾಹಿತಿ ನೀಡಿ ಎಲ್ಲ ಕಾಲಂನಲ್ಲಿ ಗೊಲ್ಲ ಅಂತ ಬರೆಸಿದ್ರು ಪರವಾಗಿಲ್ಲ. ಯಾಕಂದ್ರೆ ನಮ್ಮದೇ ಸಮಾಜದ ಏನು ಇತ್ತೀಚಿನ ದಿನಗಳ ವರದಿ ಬಿಡುಗಡೆ ಮಾಡಿದಾಗ ಬಹಳ ಹತ್ತು ಲಕ್ಷನೇ ಅಂತಂದು ಹೇಳಿದ್ರು ಕರ್ನಾಟಕದಾದ್ಯಂತ. ಇಂಥವೆಲ್ಲ ಗೊಂದಲಗಳಿಗೆ ತೆರೆ ಕಾಣಲು ಇದೊಂದು ಒಳ್ಳೆ ಸದುದ್ದೇಶ ಸಮಯದ ಅವಕಾಶ ಬಂದಿದೆ. ಇದನ್ನ ಸದ್ಬಳಕೆ ಮಾಡಿಕೊಂಡು ನಾವುಗಳು ಏನು ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದೇವೆ, ಅದ್ರ ಪ್ರಕಾರನೇ ತಾವುಗಳು ಹಿಂದೂ ಅಂತಂದು ಯಾವ ಇದು ಹಿಂದೂ ಅಂತಂದು ಬಂದು ಒಂಬತ್ತನೇ ಕಾಲಂನಲ್ಲಿ ಗೊಲ್ಲ ಅಂತಂದು ಭರಿಸಿದಾಗ ಮಾತ್ರ ಅದು ಸಮ ಸಮರ್ಪಕವಾಗಿ ನಮ್ಮ ಸಮಾಜದ ಗಣತಿಯಲ್ಲಿ ಒಮ್ಮತದಿಂದ ಹೊರ ಒಮ್ಮತದ ಅಂತಂದು ಈ ಒಂದು ಆಯೋಗ ನಿಯೋಜಿಸಿದ್ದು, ಅದಕ್ಕೆ ಸಾರ್ಥಕತೆ ನಮ್ಮ ಸಮಾಜದ ವತಿಯಿಂದ ಮಾಡಬೇಕಂತಂದು ನಾವು.
ಎರಡು ವರ್ಷವಾದರೂ ಕೂಡ ಈ ದಿನಾಂಕದವರೆಗೂ ಪೂರ್ಣಗೊಂಡಿರುವುದಿಲ್ಲ. ಈ ಕಾಮಗಾರಿಗೆ ಟಿ ಎಂ ಸಿ ಕಾರ್ಯಾಲಯದಿಂದ ಹನ್ನೆರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಇಪ್ಪತ್ತೊಂಬತ್ತು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸಂಪೂರ್ಣ ಹಣವನ್ನು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಟಿ ಎಂ ಸಿ ಕಾರ್ಯಾಲಯದಿಂದ ಈ ಗುತ್ತಿಗೆದಾರನಿಗೆ ಹಣ ಪಾವತಿ ಮಾಡ್ಯಾರ. ನೋಡ್ರಿ, ಯಾವುದೇ ಒಂದು ಕಾಮಗಾರಿ ಆಗ್ಬೇಕಾದ್ರೆ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಆದ ನಂತರ ಮೂರನೇ ವ್ಯಕ್ತಿ ತಪಾಸಣೆ ಮಾಡಿದ ನಂತರ ಹಣ ಪಾವತಿ ಮಾಡಬೇಕಾಗಿತ್ತು. ಈಗ ಕಾರ್ಯನಿರ್ವಹಿಸುತ್ತಿರುವ chief officer T M C Devadurga ಇವರು ಯಾವುದೇ ಒಂದು ಕಾಮಗಾರಿಯನ್ನು ಪ್ರಾರಂಭಿಸದೆ ಅಡ್ವಾನ್ಸ್ ಆಗಿ ಹನ್ನೆರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿನ ಈ ಗುತ್ತಿಗೆದಾರರಿಗೆ ಯಾಕೆ ಕೊಟ್ಟರು? ಇದ್ರ ಬಗ್ಗೆ ತನಿಖೆ ಆಗಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಇವ್ರನ್ನ ಇಮಿಡಿಯೇಟ್ ಅಮಾನತ್ ಮಾಡಬೇಕು. ಕಾರಣ, ಕಾನೂನು ನಿಯಮದಡಿಯಲ್ಲಿ ಇದು ಚೆಕ್ ಕೊಡಬೇಕಾಗಿತ್ತು. ಯಾವುದೇ ಒಂದು ಕಾನೂನು ನಿಯಮವನ್ನು ಪಾಲಿಸದೆ ಕಾಮಗಾರಿ ಪ್ರಾರಂಭ ಆಗೋದಕ್ಕಿಂತ ಮುಂಚೆನೆ ಹನ್ನೆರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿನ ಇವರು ಬಿಡುಗಡೆ ಮಾಡ್ಯಾರ. ನಿಮ್ಗೆ ದಾಖಲೆ ಕೊಟ್ಬಿಟ್ಟೇನೆ ಸರ್, ಅದ್ರ ಬಗ್ಗೆ ಏನು ಅನುಮಾನ ಇಲ್ಲ. ನಮ್ಮ ದೇಶದ ಸಂವಿಧಾನ ಬರೆದಂಥ Bharat Ratna doctor B R Ambedkar ಸಾಹೇಬ್ರ ಕಾಮಗಾರಿ ಪ್ರಾರಂಭವಾಗಿ ಎರಡು ವರ್ಷ ಅದು ಪೂರ್ಣಗೊಳ್ಳಂದ್ರ ಇಡೀ ನಮ್ಮ ರಾಜ್ಯ ತಲೆ ತಗ್ಗಿಸ್ಬೇಕು. ನಮ್ಮ ಸಂವಿಧಾನ ಬರೆದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ ಇವರು ಅವಮಾನ ಮಾಡಕತ್ತಾರ. ಅದಕ್ಕಾಗಿ ಜಿಲ್ಲಾಧಿಕಾರಿಗಳು, Assistant Executive Engineer P W D sub division Devadurga ಮತ್ತು Chief Officer T M C Devadurga ಮತ್ತು ದೇವದುರ್ಗ ತಾಲೂಕಿನ ಶಾಸಕಿಯರಾದಂಥ ಜಿ ಕರೆಮ್ಮ ನಾಯ್ಕ್ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಮತ್ತು ಜಿಲ್ಲಾಧಿಕಾರಿಗಳು ಕೂಡ ರಾಜೀನಾಮೆ ಕೊಡಬೇಕು. ಒಬ್ಬ ಮಹಾನ್ ವ್ಯಕ್ತಿಯನ್ನ ಕ- ಕಾಮಗಾರಿ ಕೆಲಸ ವಿಳಂಬ ಮಾಡಕ್ಕೆ ಯಾರ್ಯಾರು ಏನು ತಪ್ಪು ಮಾಡ್ಯಾರ, ಇವರೆಲ್ಲರನ್ನ ಅಮಾನತ್ ಮಾಡ್ಬೇಕಂತೇಳಿ ನಾ ಕರ್ನಾಟಕದ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ತಾ ಈ ಪತ್ರಿಕಾಗೋಷ್ಠಿ.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.